ನನ್ನೆಲ್ಲ ಶಿರಾ ಪ್ರೀತಿಯ ಜನತೆಗೆ ನಮಸ್ಕಾರ. ಇವತ್ತಿನ ಸಂತೋಷದ ದಿನ ಏನಂದ್ರೆ, ನಮ್ಮ ರಾಯಲ್ ಮೊಬೈಲ್ಸ್ ಬಂದು ಒಂದು ವರ್ಷ ಕಂಪ್ಲೀಟ್ ಆಯಿತು. ಈ ಒಂದು ವರ್ಷ ಜರ್ನಿ ಕಂಪ್ಲೀಟ್ ಆಗೋದಕ್ಕೆ ಕಾರಣ ನೀವೇ. ನಿಮ್ಮೆಲ್ಲರ ಪ್ರೀತಿ ಸಹಕಾರಕ್ಕೆ ನಮ್ಮ ರಾಯಲ್ ಮೊಬೈಲ್ಸ್ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಈ ಸಂತೋಷದ ದಿನನ ಆಚರಿಸಬೇಕಂದ್ರೆ ರಾಯಲ್ ಮೊಬೈಲ್ಸ್ಗೆ ಭೇಟಿ ನೀಡಿ. ಫುಲ್ ಧಮಾಕ ಆಫರ್ ನಡೀತಾ ಇದೆ.
ನಮ್ಮ ರಾಯಲ್ ಮೊಬೈಲ್ಸ್ ಅಲ್ಲಿ ಒನ್ ಇಯರ್ ಆನಿವರ್ಸರಿ ಪ್ರಯುಕ್ತ ಲಕ್ಕಿ ಡ್ರಾ ಬಹುಮಾನನ ಇಡ್ತಾ ಇದೀವಿ. ಈ ಬಹುಮಾನ ಏನು ಅಂದ್ರೆ, 1 ಲಕ್ಷ ರೂಪಾಯಿ ಬೆಲೆಯುಳ್ಳ 100 ಬಹುಮಾನಗಳನ್ನ ಕೊಡ್ತಾ ಇದೀವಿ. ಈ ಆಫರ್ ಬಂದ್ಬಿಟ್ಟು ನಿಮ್ಗೆ ಜೂನ್ 1 ಮತ್ತೆ ಜೂನ್ 1ರಿಂದ ಜೂನ್ 30ರವರೆಗೂ ಈ ಆಫರ್ ಇರುತ್ತೆ.
ಇನ್ನು ಆಫರ್ಸ್ ಏನಿದೆ ಅಂತೀರಾ? 10,000ದ ಮೇಲೆ ಯಾವುದೇ ಮೊಬೈಲ್ ತಗೊಳ್ಳಿ, ಐದು ಐಟಮ್ ಫ್ರೀ ಕೊಡ್ತಾ ಇದೀವಿ. 20,000ದ ಮೇಲೆ ಯಾವುದೇ ಮೊಬೈಲ್ ತಗೊಳ್ಳಿ, 10 ಐಟಮ್ ಫ್ರೀ ಕೊಡ್ತಾ ಇದೀವಿ.
ನಮಸ್ಕಾರ ಕಣ್ರಿ. ನಮ್ಮಲ್ಲಿ ಆನಿವರ್ಸರಿ ಪ್ರಯುಕ್ತ ಎಕ್ಸ್ಚೇಂಜ್ ಆಫರ್ ಕೂಡ ತಂದಿದ್ದೀವಿ. ಅದೇನಂತೀರಾ? ಹಳೆ ಮೊಬೈಲ್ ಕೊಡಿ, ಹೊಸ ಮೊಬೈಲ್ ತಗೊಂಡೋಗಿ. ಇಷ್ಟಲ್ಲದೆ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಕೂಡ ಮೊಬೈಲ್ ಕೊಡ್ತಾ ಇದೀವಿ ನಾವು.
ಇದು ಜಿಯೋ ಕೀಪ್ಯಾಡ್ ಬಂದ್ಬಿಟ್ಟು 2000 ರೂಪಾಯಿ ಇರೋದು, ಬರೀ 700 ರೂಪಾಯಿಗೆ ಸಿಗ್ತಾ ಇದೆ.
ಏನಾದ್ರೂ ಮಿಸ್ ಮಾಡ್ಕೊಳ್ಳಿ, ರಾಯಲ್ ಮೊಬೈಲ್ಸ್ ಆನಿವರ್ಸರಿ ಮಾತ್ರ ಮಿಸ್ ಮಾಡ್ಕೊಳ್ಳಿ. ಯಾಕಂತೀರಾ? 1 ಲಕ್ಷ ರೂಪಾಯಿ ಲಕ್ಕಿ ಡ್ರಾ ಆಫರ್ಸ್ ನಡೀತಾ ಇದೆ.
ಇದೆಲ್ಲ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಬನ್ನಿ ಸ್ವಾಮಿ ನಮ್ಮ ರಾಯಲ್ ಮೊಬೈಲ್ಸ್ಗೆ. ಅಡ್ರೆಸ್ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಶ್ರೀರಾಮ ಕಾಫಿ ಪುಡಿ ಎದುರು, ಕರ್ನಾಟಕ ಬ್ಯಾಂಕ್ ಹತ್ತಿರ, ಇದೇ ನಿಮ್ಮ ಶಿರಾದಲ್ಲಿ.